ಅಂತ ಹೇಳಿರೋದು.
ನಿಮಿಷ ಕೇಳಿ, ಇವತ್ತು DK Shivakumar ಅವರು ಹೇಳಿದಾರಲ್ಲ, 18-20 ತಿಂಗಳು ಬೇಕಾಯ್ತು ಈ ಸ್ಟೇಟ್ಮೆಂಟ್ ಕೊಡಕ್ಕೆ. ಅಂದ್ರೆ 20 ತಿಂಗಳು ಎಲ್ಲೋಗಿದ್ರು ನಗರಾಭಿವೃದ್ಧಿ ಸಚಿವರು? ಅದೇ ಫಾರಿನ್ ಟೂರ್ ಅಲ್ಲಿ ಇದ್ರ, ಇಲ್ಲ ಬೇರೆ ಬೇರೆ ರಾಜ್ಯದ ಚುನಾವಣೆಗೆ ಹೋಗಿದ್ರ, ಇಲ್ಲ ಹೈಕಮಾಂಡ್ ನಿರ್ದೇಶನದಾಗೆ ಸಂದಾಯ ಕರ್ತವ್ಯಗಳು ಮಾಡ್ತಾ ಇದ್ರ? ನಾನು ಹೇಳಕ್ ಬರ್ತಿರೋದು ಏನಂತಂದ್ರೆ, 20 ತಿಂಗಳು ಆದ್ಮೇಲೆ ಇವರು ಈ ಸ್ಟೇಟ್ಮೆಂಟ್ ಕೊಟ್ಟವ್ರೆ. ಇವತ್ತು ಜಾರ್ಜರ್ ಸ್ಟೇಟ್ಮೆಂಟ್ ಏನಿದೆ ರಾಜ್ಯದಲ್ಲಿ? ನಾವು ತಿಂಗಳು ಸಂಬಳ ಕೊಡಕ್ಕೆ ಏನು ಒಪ್ಕೊಂಡಿದೀವ? ತಿಂಗಳು ತಿಂಗಳು ಸಂಬಳ ನಾತಾರೆ ಗ್ಯಾರಂಟಿ ಮಾಡ್ತಾರೆ ಯಾರು? 7 ಕೋಟಿ ಜನ ಏನೋ ಹೋಗ್ಬಿಟ್ಟು ಇರೋ ಕೇಳ್ಕೊಂಡಿತ್ತು ಅಪ್ಲಿಕೇಶನ್ ಹಾಕೊಂಡು, ನಮಗೆ ಗ್ಯಾರಂಟಿಗಳು ಕೊಡಿ, ನಮ್ಗೆ ಉಚಿತ ಅಕ್ಕಿ ಕೊಡಿ, ನಮ್ಗೆ ಉಚಿತ ಕರೆಂಟ್ ಕೊಡಿ, ನಮಗೆ ಸ್ತ್ರೀಶಕ್ತಿ ಕೊಡಿ, ಯುವ ನಿಧಿ ಕೊಡಿ ಅಂತ ಏನಾದ್ರು ಇವ್ರೇನು ಅಪ್ಲಿಕೇಶನ್ ಹಾಕಿದ್ರ? ಗ್ಯಾರಂಟಿ ಸೃಷ್ಟಿಕರ್ತರು ಇವರೇ ತಾನೆ. ಇವರೇ ಮಾಡಾದ್ಮೇಲೆ ಇವರೇ ಸ್ಟೇಟ್ಮೆಂಟ್ ಬರ್ತಾ ಇದೆ, ನಾವು ಸಂಬಳ ಕೊಡೋಕೆ ಒಪ್ಕೊಂಡಿದೀವ, ನಾವು ಸಂಬಳ ಕೊಡ್ತೀವಿ ಅಂತಾರೆ. ಆ ವಿಚಾರ ಪಕ್ಕದಲ್ಲಿ ಇಡೋಣ. ಇವತ್ತು ನಾನು ಏನ್ ಹೇಳಕ್ ಬರ್ತಾ ಇದ್ದೀನಿ ಅಂದ್ರೆ, ಇವ್ರ ಕಡೆಯಲ್ಲಿ ಇರೋಂಥ ಒಂದು ಸಂಪುಟ ವಿಸ್ತರಣೆ ಮಾಡಕ್ಕಾಗ್ತಾ ಇಲ್ಲ, ಇರೋ ಸಚಿವರು ಬದಲಾವಣೆ ಮಾಡಕ್ಕಾಗ್ತಾ ಇಲ್ಲ, ಮೂಲ ಅದನ್ನೇ ಹೇಳ್ತೇನೆ.
ಮತ್ತೆ ಇವರು ಅಲ್ಲಿಗೆ ಹೋಗ್ತಾರೆ, ಮತ್ತೆ ನಾವು ಮಾತಾಡಬೇಡಿ ಅಂತ ಹೇಳ್ತೀರಾ.
ಇವತ್ತು ಸ್ಥಳೀಯ ಸಂಸ್ಥೆಗಳು ಹೆಂಗ್ ಮಾಡಕ್ ಹೋಗ್ತೀರಾ ನೀವು?
ಇವ್ರ ಏ ನಮ್ಮ ಇಷ್ಟ ಬಿಡ್ರಿ, ರಾಜ್ಯದ ಬಗ್ಗೆ ಮಾತಾಡಿ, ನಮಗೆ ಗೊತ್ತಿದೆ ನಮ್ಗೆ ಹೆಂಗೆ ಹೆಂಗ್ ಮಾಡ್ಕೊಂಡು ಹೋಗ್ಬೇಕು ಅಂತ.
ನೀವು ನೆಪ ರೀ, ನೀವು ಚುನಾವಣೆ ಇವತ್ತು ನಿಮ್ಮ ಇವತ್ತು ಏನೋ ಇವತ್ತು ಸ್ಥಳೀಯ ಚುನಾವಣೆಗಳ ನೆಪ ಸಮಿತಿ
ಆಯ್ತು ಆಯ್ತು ಪ್ರಸಾದ್ ಸರ್,
ನೀವು ಯಾಕೆ ನಮ್ಮ ಆಡಳಿತ ನಮ್ಮ ಪಕ್ಷದ
ಇರ್ತಾರೆ.
Nagendra sir,
ಬಗ್ಗೆ ಮಾತಾಡಕ್ ಹೋಗ್ತೀರಾ?
ನೋಡಿ, ಸ್ಥಳೀಯ
ನಿಮ್ದು.
ಆಯ್ತು ಪ್ರಸಾದ್ ಸರ್, ಪ್ರಸಾದ್ ಸರ್.
ಚುನಾವಣೆ ನೆಪ.